ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅಯೋಗ್ಯ ಸಿನಿಮಾವನ್ನ ನೋಡಿದ್ರೆ ನೀವೊಂದು ದೃಶ್ಯವನ್ನ ಗಮನಿಸಿರ್ತೀರಿ. ಗ್ರಾಮ ಪಂಚಾಯಿತಿ ಚುನಾವಣೆಯ ದೃಶ್ಯ. ಅಲ್ಲಿ ಓರ್ವ ಪ್ರಬಲವಾದಂಥ ಅಭ್ಯರ್ಥಿಯನ್ನ ಸೋಲಿಸೋದಿಕ್ಕೆ ಆತನ ಹೆಸರಿನ ಇನ್ನೊಂದಷ್ಟು ಮಂದಿಯನ್ನ ಚುನಾವಣಾ ಕಣಕ್ಕೆ ಇಳಿಸಲಾಗಿರುತ್ತೆ. ಇದರಿಂದ ಆ ಅಭ್ಯರ್ಥಿಗೆ ಪೆಟ್ಟು ಬೀಳುತ್ತೆ, ಆ ಅಭ್ಯರ್ಥಿ ಸೋಲುವಂತ ಪರಿಸ್ಥಿತಿ ಎದುರಾಗುತ್ತೆ. ಇಂಥದ್ದೊಂದು ತಂತ್ರವನ್ನ ಬೇರೆ ಬೇರೆ ಚುನಾವಣೆಯಲ್ಲೂ ಕೂಡ ಒಂದಷ್ಟು ಮಂದಿ ಪ್ರಯೋಗ ಮಾಡಿದ್ರು. ಅದು ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ದು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ. ಸುಮಲತಾ ಅಂಬರೀಶ್ ಮತ್ತೆ ನಿಖಿಲ್ ಕುಮಾರಸ್ವಾಮಿ ನಡುವೆ ತೀವ್ರವಾದಂಥ ಜಟಾಪಟಿ, ಪೈಪೋಟಿ ಎಲ್ಲವೂ ಕೂಡ ನಡೀತಾ ಇತ್ತು. ಆಗ ಜನರನ್ನ ಗೊಂದಲಕ್ಕೊಳಗಾಗಿಸಬೇಕು ಎನ್ನುವ ಕಾರಣಕ್ಕಾಗಿ ಸುಮಲತಾ ಹೆಸರಿನ ಇನ್ನೊಂದಷ್ಟು ಮಂದಿಯನ್ನ ಚುನಾವಣಾ ಕಣಕ್ಕೆ ಇಳಿಸಲಾಗಿತ್ತು. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದಂತಹ, ಚುನಾವಣೆಯ ಸ್ಪರ್ಧೆ ಬಗ್ಗೆ ಯಾವುದೇ ಆಸಕ್ತಿಯೂ ಕೂಡ ಇಲ್ಲದಂತಹ ಸುಮಲತಾ ಹೆಸರಿನ ಒಂದಷ್ಟು ಮಂದಿಯನ್ನ ಹುಡುಕಿ ಕರೆತಂದು ಅವರನ್ನ ಚುನಾವಣಾ ಕಣಕ್ಕೆ ಇಳಿಸಲಾಗಿತ್ತು. ಅವರೆಲ್ಲರೂ ಪಡೆದಂತ ಮತ ಎಷ್ಟು ಗೊತ್ತಾ? ನೀವೊಂದಷ್ಟು ಮಂದಿ ಗಮನಿಸಿರ್ಲಿಕ್ಕಿಲ್ಲ. ಸುಮಲತಾ ಪಿ ಎನ್ನುವಂಥ ಕ್ಯಾಂಡಿಡೇಟ್ 8,900 ಮತವನ್ನ ಪಡೆದುಕೊಂಡು ಬಿಟ್ಟಿದ್ರು. 8,900 ಮತ ಅಂದ್ರೆ ಅದು ಸಾಮಾನ್ಯ ಅಲ್ವೇ ಅಲ್ಲ. ರವಿ ಕೃಷ್ಣಾರೆಡ್ಡಿ ಅವರು ಅಷ್ಟೆಲ್ಲ ಪ್ರಚಾರ ಮಾಡಿ ಅಷ್ಟೆಲ್ಲ ಫೈಟ್ ಮಾಡಿದ್ರು ಕೂಡ ಅವರಿಗೆ 10,000 11,000 ಮತವನ್ನ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಜಸ್ಟ್ ಒಂದು ಉದಾಹರಣೆ ಕೊಟ್ಟಷ್ಟೇ. ಆದರೆ ಯಾವುದೇ ಪ್ರಚಾರವನ್ನೂ ಮಾಡದಂತಹ, ಜನರಿಗೆ ಪರಿಚಯವೇ ಇಲ್ಲದಂತಹ ಸುಮಲತಾ ಪಿ ಎನ್ನುವಂತಹ ಅಭ್ಯರ್ಥಿ 8,900 ಮತವನ್ನು ಪಡೆದುಕೊಂಡಿದ್ರು. ಇನ್ನೋರ್ವ ಸುಮಲತಾ ಎಂ ಎನ್ನುವಂಥ ಕ್ಯಾಂಡಿಡೇಟ್ 8,500 ಮತ, ಇನ್ನೋರ್ವ ಸುಮಲತಾ ಎನ್ನುವಂಥ ಕ್ಯಾಂಡಿಡೇಟ್ 3,119 ಮತವನ್ನು ಪಡೆದಿದ್ರು. ಒಟ್ಟಾರೆಯಾಗಿ ಸುಮಲತಾ ಹೆಸರಿನ ಈ ಮೂವರು ಅಭ್ಯರ್ಥಿಗಳು ಪಡೆದಂಥ ಮತ 20,000 ಆಸುಪಾಸು. ಲೋಕಸಭಾ ಚುನಾವಣೆ ಆದಂಥ ಕಾರಣಕ್ಕಾಗಿ ಅದು ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗಲಿಲ್ಲ. ಸುಮಲತಾ ಅಂಬರೀಶ್ ಅವರಿಗೂ ಕೂಡ ಅದರಿಂದ ಹೆಚ್ಚು ಪೆಟ್ಟು ಬೀಳಲಿಲ್ಲ. ಅದೇ ವಿಧಾನಸಭಾ ಚುನಾವಣೆ ಆಗಿದ್ರೆ 20,000 ಮತ ಇತ್ತಲ್ಲ, ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತಾ ಇತ್ತು. ಅಭ್ಯರ್ಥಿಗೆ ಅದು ಹೊಡೆತ ಕೊಡುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಒಟ್ಟಾರೆಯಾಗಿ ಜನ ಗೊಂದಲಕ್ಕೊಳಗಾಗಿ ಯಾವ ಸುಮಲತಾ ಅಂತ ಗೊತ್ತಾಗದೇ ಇರಲಿ ಎನ್ನುವ ಕಾರಣಕ್ಕಾಗಿ ಇಂಥದೊಂದು ಪ್ರಯೋಗ ಅಥವಾ ಕುತಂತ್ರವನ್ನ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಮಾಡಲಾಗಿತ್ತು. ತಕ್ಕ ಮಟ್ಟಿಗೆ ವರ್ಕೌಟ್ ಕೂಡ ಆಯಿತು. ಆದರೆ ಸುಮಲತಾ ಅಂಬರೀಶ್ ಅವರನ್ನ ಸೋಲಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಇಷ್ಟು ಸುದೀರ್ಘವಾದಂಥ ಪೀಠಿಕೆಯನ್ನು ಹಾಕದೆ ಅಂದ್ರೆ, ಕಳೆದ ಬಾರಿ ಮಂಡ್ಯ ಎಷ್ಟರ ಮಟ್ಟಿಗೆ ಗಮನ ಸೆಳೆದಿತ್ತು, ಸದ್ಯ ಗಮನ ಸೆಳೆತಿರುವಂಥ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು Bengaluru gramanthara ಲೋಕಸಭಾ ಕ್ಷೇತ್ರ. ಒಂದು ಕಡೆಯಿಂದ dr cn manjunath ಮೈತ್ರಿ ಅಭ್ಯರ್ಥಿಯಾಗಿದ್ರೆ, ಮತ್ತೊಂದು ಕಡೆಯಿಂದ DK suresh ಕಣದಲ್ಲಿ ಇದ್ದಾರೆ. ಈ ಮಂಡ್ಯದಲ್ಲಿ ಮಾಡಿದಂತಹ ಆ ಕುತಂತ್ರವನ್ನೇ ಅಥವಾ ಅದೊಂದು ವಿಚಿತ್ರವಾದಂತಹ ಪ್ರಯೋಗವನ್ನೇ ಇದೀಗ ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಮಾಡಲಾಗಿದೆ. ಅದು ಹೆಚ್ಚು ಗಮನವನ್ನ ಸೆಳೀತಾ ಇದೆ. ಮಂಡ್ಯದಲ್ಲಿ ಹೇಗೆ ಸುಮಲತಾ ಹೆಸರಿನ ಮೂವರನ್ನ ಕಣಕ್ಕಿಳಿಸಲಾಗಿತ್ತು, ಇದೀಗ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಹೆಸರಿನ ಮತ್ತೊಬ್ಬರನ್ನ ಕಣಕ್ಕೆ ಇಳಿಸಲಾಗಿದೆ. ಬಹುಜನ ಪಾರ್ಟಿ ಅಂತ ಆ ಪಕ್ಷದಿಂದ ಅವರಿಗೆ ಬಿ ಫಾರ್ಮ್ ಸಿಕ್ಕಿದೆಯಂತೆ. ಏಪ್ರಿಲ್ 2ನೇ ತಾರೀಕು ಅವರು ಕೂಡ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದಾರೆ. ಇನ್ನು dr cn manjunath April 4ಕ್ಕೆ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದಾರೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಪ್ರಶ್ನೆ ಬರಬಹುದು, ಮಂಜುನಾಥ್ ಅನ್ನುವಂಥವ್ರು ಸ್ಪರ್ಧೆ ಮಾಡಿದ್ರೆ ಏನಪ್ಪ ಇಂಪ್ಯಾಕ್ಟ್ ಆಗುತ್ತೆ, ಅದರಿಂದ ಹೇಗೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಹೊಡೆತ ಬೀಳಬಹುದು ಅಂತ.
ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಅವರ ಹೆಸರು ಕೂಡ dr cn manjunath, ಇವರ ಹೆಸರು ಕೂಡ dr cn manjunath. ಇದು ಬಹಳ ಗಮನ ಸೆಳೆತಿರುವಂತ ವಿಚಾರ. ಅದು ಹೇಗೆ ಅವರನ್ನು ಹುಡ್ಕೊಂಡು ಬಂದರೂ ಗೊತ್ತಿಲ್ಲ. ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಅವರು ಕೂಡ ಹಾಸನದ ಚನ್ನರಾಯಪಟ್ಟಣದ dr cn manjunath ಊರಿನವರೇ. ಅವರ ತಂದೆಯ ಹೆಸರು ಕೂಡ dr cn manjunath ಅವರ ಹೆಸರು, ತಂದೆಯ ಹೆಸರೇನಿದೆ ಅವರ ತಂದೆಯ ಹೆಸರು ಕೂಡ ಅದೇ. ಇನ್ನು dr cn manjunath ಅವರಿಗೆ ನಾವು ಡಾಕ್ಟರ್ ಆಗಿರುವ ಕಾರಣಕ್ಕಾಗಿ ಡಾಕ್ಟರ್ ಅಂತ ಕರೆದ್ರೆ, ಈ ವ್ಯಕ್ತಿ ಡಾಕ್ಟರೇಟ್ ಅನ್ನ ಪಡೆದುಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಅವರನ್ನ dr cn manjunath ಅಂತ ಕರೆಯಲಾಗುತ್ತೆ. ಅಂದ್ರೆ ಒಂದೇ ಜಿಲ್ಲೆ, ಒಂದೇ ತಾಲೂಕು, ಒಂದೇ ಊರು, ಡಾಕ್ಟರೇಟ್ ಪಡೆದುಕೊಂಡಿರುವಂತ dr cn manjunath ಅನ್ನುವಂಥವರು ಇದೀಗ ಕಣಕ್ಕೆ ಇಳಿತಾ ಇದ್ದಾರೆ. ಇದು ತಕ್ಕ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುವ ಹಾಗೆಯೂ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಸುಮಲತಾ ಅವರ ವಿಚಾರದಲ್ಲಾದರೂ ಇನಿಷಿಯಲ್ ಎಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಇತ್ತು, ಹೀಗಾಗಿ ಜನರಿಗೆ ಅಷ್ಟರ ಮಟ್ಟಿಗೆ ಗೊಂದಲ ಆಗ್ತಾ ಇರಲಿಲ್ಲ. ಆದರೆ ಇಲ್ಲಿ ಸೇಮ್ dr cn manjunath ಅಂತಾನೆ ಇರುವಂತಹ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಜನರು ಕೂಡ ಗೊಂದಲಕ್ಕೊಳಗಾಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಗ್ರಾಮೀಣ ಪ್ರದೇಶದ ಮತದಾರರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಒಂದಷ್ಟು ಜನರಿಗೆ ಇದೆಲ್ಲವೂ ಕೂಡ ಗೊತ್ತಾದರೆ ಇನ್ನೊಂದಷ್ಟು ಜನ ಇದರಿಂದ ಗೊಂದಲಕ್ಕೊಳಗಾಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ dr cn manjunath ಅವರು ಕೂಡ ಕಿಡಿಕಾರಿದ್ದಾರೆ. ಚುನಾವಣೆ ಅಂದಾಗ ಏನೇನೋ ಮಾಡ್ತಾರೆ, ಆದರೆ ಈ ಪರಿಯಾದಂಥ ಕುತಂತ್ರ ಯಾವ ಕಾರಣಕ್ಕೂ ಸರಿಯಲ್ಲ. ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಥವಾ ಈ ಜನತಂತ್ರ ವ್ಯವಸ್ಥೆಯಲ್ಲಿ ಈ ರೀತಿ ಕುತಂತ್ರವನ್ನ ಯಾರೂ ಮಾಡಬಾರದು ಅಂತ ಅವರು ಕಿಡಿಕಾರಿದ್ದಾರೆ. ನನ್ನ ಹೆಸರಿನ ಇನ್ನೊಬ್ಬರನ್ನ ಕಣಕ್ಕಿಳಿಸುವ ಮೂಲಕ ಇದು ವಿಪರೀತವಾದಂಥ ಕುತಂತ್ರದ ಮಾರ್ಗ ಎನ್ನುವ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರ ವಿರುದ್ಧ ಗರಂ ಆಗಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಗೊಂದಲ ಇಲ್ಲ. ಸ್ವತಃ ಕಾಂಗ್ರೆಸ್ ನಾಯಕರೇ ಇಂಥದ್ದೊಂದು ಪ್ಲಾನ್ ಅನ್ನ ಮಾಡಿರ್ತಾರೆ. ಇದೀಗ ಓರ್ವ dr cn manjunath ಬಂದಿದ್ದಾರೆ. ಇನ್ನೊಂದಷ್ಟು ಮಂದಿ ಮಂಜುನಾಥ್ ಹೆಸರಿನವರು ಕಣಕ್ಕೆ ಇಳಿದರೂ ಕೂಡ ಅಚ್ಚರಿ ಇಲ್ಲ. ಇದೆಲ್ಲವೂ ಏನಂತ ತೋರಿಸುತ್ತೆ ಅಂದ್ರೆ ಕಾಂಗ್ರೆಸ್ಗೆ ಒಂದು ಹಂತಕ್ಕೆ ಆತಂಕ ಶುರು ಆಗಿದೆ ಅಂತ. ಹಾಗಾದ್ರೆ ಬೆಂಗಳೂರು ಗ್ರಾಮಾಂತರ ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಹೇಗೆ ಗಮನ ಸೆಳೀತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಮಂಡ್ಯ ಯಾವ ರೀತಿ ಗಮನ ಸೆಳೆದಿತ್ತು, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಹಾಗೆ ಗಮನ ಸೆಳೀತಾ ಇದೆ. ಈ ಹಿಂದಿನ ಚುನಾವಣೆಯಲ್ಲಿ 2019 ಆಗಿರ್ಬೋದು, 14 ಆಗಿರಬಹುದು, DK suresh ಅವರು ಸ್ಪರ್ಧೆ ಮಾಡಿದಾಗ ಬೆಂಗಳೂರು ಗ್ರಾಮಾಂತರ ಹೆಚ್ಚಿನ ಗಮನ ಸೆಳೆತಿರ್ಲಿಲ್ಲ. ಜೊತೆಗೆ ಆರಾಮಾಗಿ DK suresh ಅವರು ಗೆದ್ದು ಬರ್ತಾರೆ ಎನ್ನುವಂತಹ ಪರಿಸ್ಥಿತಿ ಇತ್ತು. ಆದರೆ ಈ ಬಾರಿ ಆ ರೀತಿಯಾದಂಥ ಸ್ಥಿತಿ ಇಲ್ಲ. ಅದಕ್ಕೆ ಕಾರಣ dr cn manjunath ಅವರು ಕಣಕ್ಕಿಳಿದಿರೋದು. ಈ ಕಾರಣಕ್ಕಾಗಿ ಕಾಂಗ್ರೆಸ್ ನಾಯಕರು ತಕ್ಕ ಮಟ್ಟಿಗೆ ತಲೆ ಕೆಡಿಸಿಕೊಂಡಿದ್ದಾರೆ. DK suresh ನಿನ್ನೆ ನಾಮಪತ್ರವನ್ನು ಕೂಡ ಬಹಳ ಬೇಗನೆ ಸಲ್ಲಿಕೆ ಮಾಡಿಬಿಟ್ರು. ಅಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಿದ್ರು, ರ್ಯಾಲಿ ಎಲ್ಲವನ್ನು ಕೂಡ ಮಾಡುವ ಮೂಲಕ. ಇದರೊಂದಿಗೆ ಈಗಿನಿಂದಲೇ ಒಂದು ಹಂತಕ್ಕೆ ಚುನಾವಣಾ ತಯಾರಿಯನ್ನ ಮಾಡಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಕಳೆದ ಬಾರಿ ಎಷ್ಟರ ಮಟ್ಟಿಗೆ ಅವ್ರು ಟೆನ್ಷನ್ ಆಗಿರಲಿಲ್ಲ, ಈ ಪರಿಯಾಗಿ ಪ್ರಚಾರ ಮಾಡೋದಾಗಿರಬಹುದು ಅಥವಾ ರ್ಯಾಲಿ ಮಾಡೋದಾಗಿರ್ಬೋದು ಅಂಥದ್ದೇನೂ ಕೂಡ ಮಾಡಿರಲಿಲ್ಲ. ಆದರೆ ಅದೆಲ್ಲವೂ ಕೂಡ ಈ ಬಾರಿ ಆರಂಭ ಆಗಿದೆ. ಅಂದ್ರೆ ಭಯ, ಆತಂಕ ಶುರು ಆದ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಭಯ, ಆತಂಕ ಅಂತ ಗಮನಿಸ್ತಾ ಹೋಗೋದಾದ್ರೆ, Bengaluru gramanthara Lok Sabha ಕ್ಷೇತ್ರದಲ್ಲಿ ಬಿಜೆಪಿಗೆ ತನ್ನದೇ ಆದಂಥ ಅಸ್ತಿತ್ವ ಇದೆ. ಯಾಕಂದ್ರೆ ಕಳೆದ ಬಾರಿ ಅಶ್ವಥ್ ನಾರಾಯಣಗೌಡ ಸ್ಪರ್ಧೆ ಮಾಡಿದ್ರು. ಕೊನೆಯ ಕ್ಷಣದಲ್ಲಿ ಅವರ ಹೆಸರನ್ನ ಘೋಷಣೆ ಮಾಡಲಾಗಿತ್ತು. ಅವರಿಗೆ ಪ್ರಚಾರಕ್ಕೂ ಕೂಡ ಹೆಚ್ಚಿನ ಅವಕಾಶ ಸಿಕ್ಕಿರಲಿಲ್ಲ. ಒಂದು ಸುಖಾಸುಮ್ ಅಂದ್ರೆ ಒಂದು ಇರಲಿ ಎನ್ನುವ ರೀತಿಯಲ್ಲಿ ಕ್ಯಾಂಡಿಡೇಟ್ ಹೆಸರನ್ನ ಘೋಷಣೆ ಮಾಡಿದ ಹಾಗೆ ಇತ್ತು. ಆದರೂ ಕೂಡ ಅಶ್ವಥ್ ನಾರಾಯಣಗೌಡ ಬರೋಬ್ಬರಿ 6,71,000 ಮತ ಪಡೆದುಕೊಂಡಿದ್ರು. 41% ಮತವನ್ನ ತೆಗೆದುಕೊಂಡಿದ್ರು. ಇನ್ನು ಕಾಂಗ್ರೆಸ್ಗೆ ಲಾಸ್ಟ್ ಟೈಮ್ ಏನ್ ಪ್ಲಸ್ ಆಗಿತ್ತು ಅಂದ್ರೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಿದ್ವು. ಈ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಪ್ಲಸ್ ಆಗಿತ್ತು. ಯಾಕಂದ್ರೆ ರಾಮನಗರ, ಚನ್ನಪಟ್ಟಣ ಈ ಭಾಗದಲ್ಲಿ ಜೆಡಿಎಸ್ಗೆ ತನ್ನದೇ ಆದಂಥ ಕಾರ್ಯಕರ್ತರ ದೊಡ್ಡದಾಗಿರುವಂಥ ಪಡೆ ಇದೆ. ಆದ್ರೆ ಈ ಬಾರಿ ಏನಾಗಿದೆ ಅಂದ್ರೆ ಆ ಜೆಡಿಎಸ್ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಬೇರೆ ಯಾರಾದ್ರೂ ಕ್ಯಾಂಡಿಡೇಟ್ ಆಗಿದ್ರೆ ಜೆಡಿಎಸ್ ಕಾರ್ಯಕರ್ತರು ಬಿಜೆಪಿಯ ಜೊತೆಗೆ ತಳಮಟ್ಟದಲ್ಲಿ ಕೈ ಜೋಡಿಸುವಂತ ಸಾಧ್ಯತೆ ತೀರಾ ಕಡಿಮೆ ಇತ್ತು. ಬಿಜೆಪಿ ಜೆಡಿಎಸ್ ಮೇಲ್ನೋಟಕ್ಕೆ ಮೈತ್ರಿ ಅಂದ್ರೂ ಕೂಡ ಒಳಗೊಳಗೆ ಸಮಸ್ಯೆ ಆಗುವಂತ ಸಾಧ್ಯತೆ ಇತ್ತು. ಈ ಕಾರಣಕ್ಕಾಗಿ ಪ್ಲಾನ್ ಮಾಡಿ dr cn manjunath ಅವರನ್ನ ಕಣಕ್ಕಿಳಿಸಲಾಯಿತು. ಈ ಕಾರಣಕ್ಕಾಗಿ ಜೆಡಿಎಸ್ ಕಾರ್ಯಕರ್ತರು ಕೂಡ ಬಿಜೆಪಿ ಜೊತೆಗೆ ಪೂರ್ಣ ಮನಸ್ಸಿನಿಂದ ಒಂದಾಗಿ ಬಿಟ್ಟಿದ್ದಾರೆ. ಯಾಕಂದ್ರೆ dr cn manjunath ದೇವೇಗೌಡರ ಅಳಿಯ, ಒಳ್ಳೆ ಹೆಸರನ್ನ ಮಾಡಿದಂಥವ್ರು ಎನ್ನುವ ಕಾರಣಕ್ಕಾಗಿ ಇದೆಲ್ಲವೂ ಕೂಡ dr cn manjunath ಅವರಿಗೆ ಪ್ಲಸ್ ಆಗುತ್ತೆ. ಇದೆಲ್ಲವೂ ಕೂಡ DK suresh ಅವರಿಗೆ ಮೈನಸ್ ಆಗುತ್ತೆ. ಅದಕ್ಕೂ ಮಿಗಿಲಾಗಿ ದೇವೇಗೌಡರು ಅಳಿಯ ಎನ್ನುವಂಥ ಭಾವನಾತ್ಮಕ ವಿಚಾರ, ಅದಕ್ಕೂ ಮಿಗಿಲಾಗಿ ಜಯದೇವ ಆಸ್ಪತ್ರೆಯಲ್ಲಿ ಅವರು ಮಾಡಿದಂತಹ ಕೆಲಸ, ಹೃದಯವಂತ ಎನ್ನುವಂಥ ಆ ಪಟ್ಟ, ಅದೆಲ್ಲವೂ ಕೂಡ ಸಿಎನ್ ಮಂಜುನಾಥ್ ಅವರಿಗೆ ಪ್ಲಸ್ ಆಗ್ತಾನೆ ಹೋಗುತ್ತೆ. ಹಾಗೆ ನಾವು ಜಯದೇವ ಆಸ್ಪತ್ರೆ ವಿಚಾರವನ್ನು ಗಮನಿಸೋದಾದ್ರೆ, ಈ ಬೆಂಗಳೂರು ಸುತ್ತಮುತ್ತ ಹೊರತಾಗಿ ಆಚಿನವರಿಗಾಗಿದ್ರೆ ಜಯದೇವ ಆಸ್ಪತ್ರೆಯ ಕೆಲಸ ಏನು, dr cn manjunath ಅವರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ರೀಚ್ ಆಗೋದು ಬಹಳ ಕಷ್ಟ ಇತ್ತು. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಬರುವಂತಹ ರಾಮನಗರ, ಚನ್ನಪಟ್ಟಣ, ಆನೇಕಲ್ಲು, ಮಾಗಡಿ, ನೆಲಮಂಗಲ ಇಂತಹ ಒಂದಷ್ಟು ಪ್ರದೇಶಗಳೇನಿದ್ದಾವೆ, ಆ ಪ್ರದೇಶದ ಜನರೆಲ್ಲರೂ ಕೂಡ ಜಯದೇವದಲ್ಲಿ ಚಿಕಿತ್ಸೆಯನ್ನ ಪಡ್ಕೊಂಡಂಥವ್ರು ಬಹಳ ಮಂದಿ ಇದ್ದಾರೆ. dr cn manjunath ಅವರಿಂದ ಪ್ರಯೋಜನ ಪಡೆದಂಥವ್ರು ಬಹಳ ಮಂದಿ ಇದ್ದಾರೆ. ಅಂಥವ್ರೊಂದು 10 ಜನರಿಗೆ ಇದೇ ರೀತಿಯಾಗಿ ಹೇಳ್ತಾ ಹೋಗಿಬಿಟ್ರೆ ಹಳ್ಳಿ ಹಳ್ಳಿಗೂ ಕೂಡ dr cn manjunath ಅವರು ರೀಚ್ ಆಗಿ ಬಿಡ್ತಾರೆ. ಆರಂಭದಲ್ಲಿ ಸಿಎನ್ ಮಂಜುನಾಥ್ ಅವರು ತೀರಾ ಹಳ್ಳಿಗೆ ರೀಚ್ ಆಗೋದು ಬಹಳ ಕಷ್ಟ ಆಗಿತ್ತು. ಆದರೆ ಇದೀಗ ಹೆಚ್ಚೆಚ್ಚು ಪ್ರಚಾರ ಸಿಗ್ತಿರುವ ಕಾರಣಕ್ಕಾಗಿ, ಮಾಧ್ಯಮಗಳಲ್ಲಿ ಪದೇ ಪದೇ ಚರ್ಚೆ ಆಗ್ತಿರುವಂಥ ಕಾರಣಕ್ಕಾಗಿ, ಜನರು ಕೂಡ ಬಾಯಿ ಮೂಲಕ ಒಬ್ಬರಿಂದ ಒಬ್ಬರಿಗೆ ಪ್ರಚಾರ ಮಾಡ್ತಿರುವ ಕಾರಣಕ್ಕಾಗಿ ಸಿಎನ್ ಮಂಜುನಾಥ್ ಅವರು ಹಳ್ಳಿ ಹಳ್ಳಿಗೂ ಕೂಡ ಇದೀಗ ರೀಚ್ ಆಗಿ ಬಿಟ್ಟಿದ್ದಾರೆ. ಇದು ಕಾಂಗ್ರೆಸ್ ನಾಯಕರ ಆತಂಕಕ್ಕೆ ಕಾರಣವಾಗಿದೆ. DK suresh ಅವರ ಬಗ್ಗೆ ಆ ಭಾಗದ ಜನ ಒಳ್ಳೆ ಕೆಲಸ ಮಾಡಿದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕಂದ್ರೆ ನಾನು ಅಲ್ಲಿಗೆ ಹೋಗಿದ್ದೆ, ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಹೇಳ್ತಾರೆ. ಅದರಲ್ಲಿ ಜನ ಮಾತಾಡ್ತಿರುವಂಥ ವಿಚಾರ ಅಂದ್ರೆ, ಓರ್ವ ಒಳ್ಳೆ ಅಭ್ಯರ್ಥಿ ಬಂದಾಗ ನಾವು ಬಿಟ್ಕೊಡಬಾರ್ದು, ಇಂಥವ್ರನ್ನ ಸೋಲಿಸ್ಬಿಟ್ರೆ ಮುಂದೆ ಒಳ್ಳೊಳ್ಳೆ ರಾಜಕಾರಣಕ್ಕೆ ಬರೋದಕ್ಕೆ ಹಿಂದೆ ಮುಂದೆ ನೋಡುವಂಥ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ನಾವು ಈ ಬಾರಿ ಒಂದು ಚೇಂಜಸ್ ಅನ್ನ ನೋಡ್ತಾ ಇದ್ದೀವಿ. ಜೊತೆಗೆ dr cn manjunath ಅವ್ರನ್ನ ಗೆಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀವಿ ಎನ್ನುವಂಥ ಮಾತನ್ನು ಕೂಡ ಆ ಭಾಗದ ಜನ ಹೇಳ್ತಿದ್ದಾರೆ. ಇದೆಲ್ಲವೂ ಕೂಡ DK suresh ಅವರಿಗೆ ಮೈನಸ್ ಆಗ್ತಾ ಹೋಗುತ್ತೆ. ಜೊತೆಗೆ ಆ ಭಾಗದ ಜನರಲ್ಲಿ ಇನ್ನೊಂದು ಭಾವನೆಯೂ ಕೂಡ ಇದೆ, DK suresh ಮತ್ತೆ DK shivakumar ಅಹಂಕಾರಿಗಳು ಎನ್ನುವಂಥ ಭಾವನೆ. ಇದೆಲ್ಲವೂ ಕೂಡ DK suresh ಅವರಿಗೆ ಮೈನಸ್ ಆಗುತ್ತೆ. ಹೀಗಾಗಿ ಆರಂಭದಲ್ಲಿ ತೀರಾ ಗಂಭೀರವಾಗಿ ತೆಗೆದುಕೊಳ್ಳದಂಥ DK suresh ಇದೀಗ ಚುನಾವಣೆಯನ್ನ ತೀರಾ ತೀರಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅವರು ಸೋತು ಬಿಟ್ಟರೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂಥ DK shivakumar ಅವರಿಗೆ ಅದು ಅವಮಾನ ಆದ ಹಾಗೆ.
ಈ ಕಾರಣಕ್ಕಾಗಿ ಸ್ವತಃ Siddaramaiah ನವರನ್ನು ಕೂಡ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಕರೆಸಿಕೊಂಡು ಅವರನ್ನು ಕೂಡ ಚುನಾವಣಾ ರ್ಯಾಲಿಯ ಸಂದರ್ಭದಲ್ಲಿ ತಮ್ಮ ಜೊತೆಗೆ ಬರುವ ರೀತಿಯಲ್ಲಿ ಮಾಡಿದ್ರು. ಅಂದ್ರೆ ತುಂಬಾ ಶ್ರಮವನ್ನು ಹಾಕಬೇಕಾದಂಥ ಪರಿಸ್ಥಿತಿ ಇದೆ. ಇನ್ನು ನಿನ್ನೆ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಒಂದು ಕುತೂಹಲ ಇತ್ತು, ನಾಮಿನೇಷನ್ ಫೈಲ್ ಮಾಡುವ ಸಂದರ್ಭದಲ್ಲಿ ಎಷ್ಟು ಆಸ್ತಿಯನ್ನು ಘೋಷಣೆ ಮಾಡ್ಕೊಳ್ಬಹುದು ಅಂತ. DK suresh ಅವರ ಆಸ್ತಿ ಮತ್ತಷ್ಟು ಇದೀಗ ಜಾಸ್ತಿ ಆಗಿದೆ. 593 ಕೋಟಿಯಷ್ಟು ಆಸ್ತಿಯನ್ನು ಘೋಷಣೆ ಮಾಡಿಕೊಂಡಿದ್ದಾರೆ. 2013ರಲ್ಲಿ 47 ಕೋಟಿ ಇತ್ತು, 2014ರಲ್ಲಿ 85 ಕೋಟಿ ಇತ್ತು, 2019ರಲ್ಲಿ ಅದು 338 ಕೋಟಿಗೆ ಜಂಪ್ ಆಗಿತ್ತು. ಇದೀಗ 593 ಕೋಟಿಗೆ ಜಂಪ್ ಆಗಿದೆ. ಮುಂದಿನ ಚುನಾವಣೆ ಬರುವ ಸಂದರ್ಭದಲ್ಲಿ 1000 ಕೋಟಿಗೆ ರೀಚ್ ಆಗಿದ್ರೂ ಕೂಡ ಅಚ್ಚರಿ ಇಲ್ಲ. ಇದು ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ಸ್. ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ.